ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈತನ ಹೆಸರು ಸಲಾವುದ್ದೀನ್ ಚೌಧರಿ, ಬಾಂಗ್ಲಾದೇಶದ ಒಂದು ಪತ್ರಕರ್ತ. ಬ್ಲಿಟ್ಜ್ ಅನ್ನುವಂಥ ಅಲ್ಲಿ ಅತ್ಯಂತ ಜನಪ್ರಿಯ ಪತ್ರಿಕೆಯ ಸಂಪಾದಕ ಈತ. ಈತ ಶನಿವಾರ ನೀಡಿದಂಥ ಒಂದು ಹೇಳಿಕೆ ಇವತ್ತು ಇಡೀ ಭಾರತ ದೇಶದಲ್ಲಿ ದೊಡ್ಡದಾದಂಥ ಕೋಲಾಹಲವನ್ನು ಉಂಟು ಮಾಡಿದೆ. ಯಾವುದನ್ನು ನಾವು ಇಷ್ಟು ದಿವಸ ನಿರೀಕ್ಷೆ ಮಾಡ್ತಾ ಇದ್ವು, ಊಹಿಸ್ತಾ ಇದ್ವೋ, ಯಾವ ವಿದೇಶಿ ಶಕ್ತಿಗಳ ಜೊತೆ ನಮ್ಮ ದೇಶದ ಶಕ್ತಿಗಳು ಕೈ ಜೋಡಿಸಿದಾವೆ ಅನ್ನುವಂಥ ಅನುಮಾನ, ಸಂದೇಹ ನಮ್ಮನ್ನು ಕಾಡ್ತಾ ಇತ್ತೋ, ಅದಕ್ಕೆ ಪುಷ್ಟಿ ಕೊಡುವಂತೆ ಈ ಹೇಳಿಕೆಯನ್ನು ಆತ ನೀಡಿದ್ದಾನೆ. ಏನು ಹೇಳಿದ್ದಾನೆ ಈತ? ಹೇಳ್ತಾನೆ, ಬಾಂಗ್ಲಾದೇಶದಲ್ಲಿ ಈ ರೀತಿ ಅರಾಜಕತೆ ಸೃಷ್ಟಿಯಾಗುವುದಕ್ಕಿಂತ, ಶೇಖ್ ಹಸೀನಾ ದೇಶ ಬಿಡುವುದಕ್ಕಿಂತ ಮುಂಚೆ ಕೇವಲ ಮೂರೇ ಮೂರು ವಾರಗಳ ಹಿಂದೆ, 3 ವೀಕ್ಸ್, ನಿಮ್ಮ ಭಾರತ ದೇಶದ ವಿಪಕ್ಷದ ನಾಯಕನಾಗಿರುವಂಥ ರಾಹುಲ್ ಗಾಂಧಿ ಲಂಡನ್ಗೆ ಹೋಗಿ ತಾರಿಕ್ ರೆಹಮಾನನನ್ನು ಕೂತು ಭೇಟಿಯಾಗಿದ್ದಾರೆ. ಅಲ್ಲಿ ತಾರಿಕ್ ರೆಹಮಾನ್ ಮತ್ತು ರಾಹುಲ್ ಗಾಂಧಿ ಚರ್ಚೆ ಮಾಡಿದ್ದಾರೆ. ತಾರಿಕ್ ರೆಹಮಾನ್ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಸರ್ಕಾರವನ್ನು ಉರುಳಿಸ್ತೇವೆ ಅನ್ನುವಂಥ ಬ್ಲೂ ಪ್ರಿಂಟನ್ನು ನಿಮ್ಮ ಭಾರತ ದೇಶದಲ್ಲಿರುವಂಥ ರಾಹುಲ್ ಗಾಂಧಿ ಎದುರಿಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಬ್ಬರು ತಮ್ಮ ತಮ್ಮ ಐಡಿಯಾಗಳನ್ನು ಹಂಚಿಕೊಂಡಿದ್ದಾರೆ. ವಿದೇಶಿ ಶಕ್ತಿಗಳು ನಿಮ್ಮ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವ ಅಗತ್ಯವಿಲ್ಲ. ನಿಮ್ಮದೇ ದೇಶದಲ್ಲಿ ರಾಹುಲ್ ಗಾಂಧಿ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಆತ ಒಬ್ಬನೇ ಸಾಕು, ಈ ಇಡೀ ಮೋಡಸ್ ಆಪರಂಡಿಯನ್ನು ತುಂಬ ಚೆನ್ನಾಗಿ ಆಪರೇಟ್ ಮಾಡಬಲ್ಲ. ಇದರ ಬಳಿ ನನ್ನ ಹತ್ರ ಸಾಕ್ಷ್ಯಾಧಾರಗಳಿದ್ದಾವೆ. ರಾಹುಲ್ ಗಾಂಧಿ ಲಂಡನ್ಗೆ ಹೋಗಿದ್ದಕ್ಕೆ ಸಾಕ್ಷಿ ಇದೆ, ತಾರಿಕ್ ರೆಹಮಾನ್ ನನ್ನ ಭೇಟಿಯಾಗಿದ್ದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ. ಇದು ಯಾವುದೂ ಕೇವಲ ಗಾಸಿಪ್ಪಲ್ಲ, ಇದು ನಡೆದಿರುವಂಥ ಘಟನೆ. ಹಾಗಾದರೆ ಯಾರು ಇದು ತಾರಿಕ್ ರೆಹಮಾನ್? ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ನೋಡಿ, ಒಂದು ಅರಾಜಕ ರಾಜಕೀಯ ಅಂತ ಬಂದಾಗ ಅದರಲ್ಲಿ ಎಷ್ಟು ಮಜಲುಗಳು ಬರ್ತವೆ, ಎಷ್ಟು ಆಯಾಮಗಳಿರ್ತವೆ, ಎಷ್ಟು ಭಿನ್ನ ಭಿನ್ನ ಪಾತ್ರಗಳು ಇದರಲ್ಲಿ ಬಂದು ಹೋಗ್ತವೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗುತ್ತೆ. ಈ ತಾರಿಕ್ ರೆಹಮಾನ್ ಬೇರೆ ಯಾರೋ ಅಲ್ಲ, ಖಲೀದಾ ಜಿಯಾ ಅಂತ ಹೇಳಿ ಏನು ಅಲ್ಲಿಯ ಬಾಂಗ್ಲಾ ನ್ಯಾಷನಲಿಸ್ಟ್ ಪಾರ್ಟಿ ಅಂತ ಇದೆಯಲ್ಲ, ಆ ಬಾಂಗ್ಲಾ ನ್ಯಾಷನಲಿಸ್ಟ್ ಪಾರ್ಟಿಯ ಖಲೀದಾ ಜಿಯಾ ಅಂತೇನು ಪ್ರಧಾನಮಂತ್ರಿ ಆಗಿದ್ರು, ಆಕೆಯ ಮಗನ ಹೆಸರು ತಾರಿಕ್ ರೆಹಮಾನ್. ಈ ತಾರಿಕ್ ರೆಹಮಾನನ್ನು ಬಾಂಗ್ಲಾದೇಶದ ಒಳಗಡೆ ಬಿಟ್ಕೊಡೋದಿಲ್ಲ ಅಲ್ಲಿಯ ಸೇನೆಯವರು. ಆದರೆ ಈ ತಾರಿಕ್ ರೆಹಮಾನ್ ಲಂಡನ್ನಿನಲ್ಲಿ ಕುಳಿತುಕೊಂಡು ಬಾಂಗ್ಲಾದೇಶವನ್ನು ನಿಯಂತ್ರಿಸ್ತಾರೆ.
ಹೆಂಗಿದೆ ನೋಡ್ರಿ ಇದು. ಅಂಡರ್ವರ್ಲ್ಡ್ ಡಾನ್ಗಳು ಯಾವ ರೀತಿ ಮಾಡ್ತಾರೆ ಆ ರೀತಿ ಸಮಾಜಮುಖಿ ಅನ್ಸ್ಕೊಳ್ಳುವಂಥ ರಾಜಕಾರಣಿಗಳು ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ನಮ್ಮಂಥ ಬಡ ಪ್ರಜೆಗಳು, ಅಮಾಯಕರು ಏನು ಮಾಡಬೇಕು? ತಾರಿಕ್ ರೆಹಮಾನ್ ಜಮಾತೆ ಇಸ್ಲಾಮಿ ಕೈ ಜೋಡಿಸ್ತಾನೆ ಲಂಡನ್ನಲ್ಲಿ ಕೂತ್ಕೊಂಡು, ಫಂಡಿಂಗ್ ಆಗತ್ತೆ, ಕ್ಲಿಂಟನ್ ಫೌಂಡೇಶನ್ ಅವ್ರು ದುಡ್ಡು ಹಾಕ್ತಾರೆ. ಹಾಕಿದ ಮೇಲೆ ಇಲ್ಲಿ ಮೊದಲು ಪ್ರತಿಭಟನೆ ಅಂತ ಯೂನಿವರ್ಸಿಟಿ ಮಟ್ಟದಲ್ಲಿ ಶುರುವಾಗತ್ತೆ. ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಇದ್ದದ್ದು ಇದ್ದಕ್ಕಿದ್ದ ಹಾಗೆ ಯಾವಾಗ ಜಮಾತೆ ಇಸ್ಲಾಮಿ ಸೇರ್ಕೊಳ್ಳುತ್ತೋ ಇಡೀ ದೇಶಾದ್ಯಂತ ಭುಗಿಲೇಳುತ್ತೆ. ಅದಾದ ಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ಯಾವ ರಿಸರ್ವೇಷನ್ ವಿರುದ್ಧವಾಗಿ ಇವರು ಹೋರಾಟ ಇದೆಯೋ ಅದಕ್ಕೆ ಅಂತ್ಯವನ್ನು ಹಾಡಿದ ಮೇಲೆಯೂ ಅರಾಜಕತೆ ಜಾಸ್ತಿ ಆಗತ್ತೆ. ಕೊನೆಗೆ ಅಲ್ಲಿಯ ಪ್ರಧಾನಿ ದೇಶವನ್ನು ಬಿಟ್ಟು ಪರಾರಿ ಆಗುವ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಹೋಗ್ಲಿ, ಅಲ್ಲಿಗಾದರೂ ನಿಂತೋಯ್ತಾ ಇದು ಅರಾಜಕತೆ? ಅಲ್ಲಿಗಾದರೂ ಈ ಕೋಲಾಹಲ ನಿಂತೋಯ್ತಾ? ಅಲ್ಲಿಗಾದರೂ ಈ ದೊಂಬಿ ಗಲಾಟೆ ನಿಂತೋಯ್ತಾ? ನಿಲ್ಲಲಿಲ್ಲ. ಅದಾದ ಮೇಲೂ 5 ದಿನಗಳಾದರೂ ನಿರಂತರವಾಗಿ ಅದೇ ರೀತಿಯ ಸ್ಥಿತಿ ಇದೆ. ಶೇಖ್ ಹಸೀನಾ ಬಾಂಗ್ಲಾದೇಶವನ್ನು ತೊರೆದ ಮೇಲೆ ದೊಂಬಿಗಳು ಜಾಸ್ತಿ ಆದವು. 138 ಜನ ಆಕೆಯ ಪಕ್ಷದ ಕಾರ್ಯಕರ್ತರನ್ನ ಹತ್ಯೆ ಮಾಡಲಾಯಿತು. ಒಂದು ಅತ್ಯಂತ ದಯನೀಯವಾದಂಥ ದಾರುಣವಾದಂಥ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ, ಯಾವ ರೀತಿ ಇತ್ತಲ್ಲಿ ಅನ್ನೋದನ್ನು. ಹಿಂದೂಗಳ ಹತ್ಯೆ ಆಯಿತು, ದೌರ್ಜನ್ಯ ಆಯಿತು, ರೇಪ್ ಆಯಿತು, ಎತ್ಕೊಂಡು ಹೋದ್ರು, ಅದೆಲ್ಲ ಬೇರೆ. ಒಂದು ಘಟನೆಯನ್ನು ಹೇಳ್ತೀನಿ, ಏಕೆಂದರೆ ಅದ್ರ ಬಗ್ಗೆ ನೀವು ಈಗಾಗಲೇ ಬೇಕಾದಷ್ಟು ಹಿಂದೂಗಳ ಮಾರಣ ಹೋಮದ ಬಗ್ಗೆ, ಅಲ್ಲಿ ನರಮೇಧದ ಬಗ್ಗೆ ಹೇಳಲಿಕ್ಕೆ ನಂಗೆ ಭಾಳ ಕಷ್ಟ ಆಗತ್ತೆ, ನೋವಾಗತ್ತೆ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಸಹಾಯಕತೆ ಅಂತ ವಿಲವಿಲ ಒದ್ದಾಡಬೇಕಾಗತ್ತೆ. ಅದಕ್ಕೆ ನಾನು ಹೆಚ್ಚು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ಈ ಘಟನೆಯನ್ನು ಹೇಳಬೇಕು, ಆವಾಗ ನಿಮಗೆ ದಾರುಣತೆಯ ತೀವ್ರತೆಯ ಅರ್ಥ ಆಗತ್ತೆ. ಈತ ಒಬ್ಬ ಯುವಕ, ಈತ ಈ ಹೋರಾಟಗಾರರ ಜೊತೆ ಸೇರ್ಕೋತ, ನಮ್ಮಲ್ಲಿ ಹೆಂಗೆ ಆ್ಯಂಟಿ ಹಿಂದೂಗಳಾಗಿ ಹಿಂದೂಗಳು ಕೆಲಸ ಮಾಡ್ತಾರಲ್ಲ, ಆ ರೀತಿಯಾದಂಥ ನಿಲುವಿರುವಂಥ ಹುಡುಗ. ಆ್ಯಂಟಿ ಹಿಂದೂಗಳಾಗಿ ಹಿಂದೂಗಳೇ ಕೆಲಸ ಮಾಡೋದು, ಆ ರೀತಿ ಪ್ರತಿಭಟನೆಯಲ್ಲಿ ತೋರಿಸ್ಕೊಂಡಿರುವಂಥ ಒಬ್ಬ ಪ್ರತಿಭಟನಾಕಾರ, ಒಬ್ಬ ಧುರೀಣ ನಾಯಕ, ವಿದ್ಯಾರ್ಥಿಯ ನಾಯಕ. ಏನು ದೊಂಬೆ ಹಚ್ಚೋದೇನು, ಬೆಂಕಿ ಹಚ್ಚೋದೇನು, ಬಸ್ಗಳನ್ನು ಪಲ್ಟಿ ಹೊಡೆಸೋದೇನು, ಪ್ರಧಾನಮಂತ್ರಿ ನಿವಾಸಕ್ಕೆ ನುಗ್ಗೋದೇನು, ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡೋದೇನು, ಎಲ್ಲ ಮಾಡಿದಂಥವ್ರು. ಆಯಿತು, ಶೇಖ್ ಹಸೀನಾ ಬಿಟ್ಟು ಹೋದರು, ದೇಶ ಶಾಂತ ಆಗಬೇಕಾಗಿತ್ತು. 1500 ಜನ ಇರುವಂಥ ಹಳ್ಳಿಯಲ್ಲಿರುವಂಥ ಹುಡುಗ ಈತ. ಈತನ ಊರಿಗೆ ಈತನ ಸಹಚರರೇ ನುಗ್ತಾರೆ, ನುಗ್ಗಿ ಈತನ ತಾಯಿಯ ಬಾಯಿಯನ್ನು ಕಟ್ತಾರೆ. ಈತನ ಸೋದರಿ ಇರ್ತಾಳಲ್ಲ ಯುವತಿ, ಆಕೆಯನ್ನು ಎತ್ಕೊಂಡು ಹೋಗಿ ರೇಪ್ ಮಾಡ್ತಾರೆ ಈತನ ಸಮಕ್ಷಮದಲ್ಲಿ. ಆ ಇಡೀ ಊರಲ್ಲಿದ್ದದ್ದು ಒಂದೇ ಒಂದು ಹಿಂದೂ ಕುಟುಂಬ, ಈತನ ಕುಟುಂಬ ಮಾತ್ರ ಇದ್ದದ್ದು, ಉಳಿದವರೆಲ್ಲ ಮುಸಲ್ಮಾನರು.
ಈತ ತಪ್ಪಿಸ್ಕೊಂಡು ಓಡಿ ಹೋಗ್ಲಿಕ್ಕೆ ನೋಡ್ತಾನೆ. ಯಾರ ಜೊತೆ ಇದ್ದ ಅವರೇ ಈತನನ್ನು ಹೊಡ್ಲಿಕ್ಕೆ ಬಂದದ್ದು. ಈತ ತಪ್ಪಿಸ್ಕೊಂಡು ನೀರಿನಲ್ಲಿ ಜಿಗಿತಾನೆ. ಕೇಳಿ ಎಷ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾತನಾಮಯವಾದಂಥ ಘಟನೆ ಅದು. ಒಂದು ಕೆರೆಗೆ ಜಂಪ್ ಮಾಡಿಬಿಡ್ತಾನೆ ನೀರಲ್ಲಿ. ಸುತ್ತಲೂ ಕೂತ್ಕೊಂಡು ಸುತ್ತಲೂ ನಿಂತು ಕಲ್ಲು ಹೊಡಿತಾರೆ. ಈತನ ಜೊತೆ ಇದ್ದಂಥ ಪ್ರತಿಭಟನಾಕಾರ್ಯ ಈತನಿಗೆ ಯಾರು ಇವರ ಸಹಪಾಠಿಯಾಗಿದ್ದರು, ಯಾರು ಈತನ ಜೊತೆ ಹೋರಾಟಗಾರರಾಗಿದ್ದರು, ಅವರು ಈತನನ್ನು ಸಾಯಿಸಬೇಕು ಅಲ್ಲಿ ಅಂತೇಳಿ ಕಲ್ಲಿಂದ ಹೊಡಿತಾರೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ನಮಗೆ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವೈಲೇಷನ್ ಅಂತ ಹಾಕಿಬಿಡ್ತದೆ ನಮಗೆ ಯೂಟ್ಯೂಬು, ಫೇಸ್ಬುಕ್ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥ ಹಿಂಸೆಯನ್ನು ನಾವು ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದರ ಘಟನೆಯನ್ನು ಕೇಳಿದರೆ ನಿಮಗೆ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರುತ್ತೆ. ಯಾವ ಸಿನಿಮಾದಲ್ಲಿ ಇಷ್ಟು ಈ ರೀತಿಯಾದಂಥ ಯಾತನೆಯನ್ನು ತೋರಿಸೋದಿಲ್ಲ, ಅದಕ್ಕಿಂತ ಯಾತನಾಮಯವಂಥ ಘಟನೆ ನಡೆಯುತ್ತೆ. ಅಲ್ಲಿ ಒಂದು ವಿಚಾರ ಮಾಡಿ ನೀವು, ಯಾವ ರೀತಿಯದಾದಂಥ ಹಿಂದೂಗಳ ಮೇಲೆ ಅಲ್ಲಿ ಹತ್ಯಾಕಾಂಡ ನಡೆದಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ಒಬ್ಬ ನರೇಂದ್ರ ಮೋದಿ ನೇರವಾಗಿ ಹಿಂದೂಗಳಿಗೆ ನೀವು ರಕ್ಷಣೆಯನ್ನು ಕೊಡಬೇಕು ಅಂತ ಇವತ್ತು ಹೇಳಬೇಕು ಅಂತಂದರೆ ಯಾವ ಮಟ್ಟಿಗೆ ಅಲ್ಲಿಯ ಸ್ಥಿತಿ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಪ್ರಶ್ನೆ ಇರೋದಲ್ಲ, ಪ್ರಶ್ನೆ ನಮ್ಮ ದೇಶದಲ್ಲಿರುವಂಥ ರಾಹುಲ್ ಗಾಂಧಿ ಅಲ್ಲಿ ಹೋಗಿ ಈ ತಾರಿಕ್ ರೆಹಮಾನನ್ನು ಭೇಟಿಯಾಗಿದ್ದು. ಈತ ಲಂಡನ್ ಹೋಗಿರೋ ವಿಷಯವನ್ನು ಎಲ್ಲಿಯೂ ಹೇಳಲೇ ಇಲ್ಲ. ಕಳೆದ 3 ವಾರದಿಂದ ಹೋಗಿಲ್ಲ ಅಂತ ಹೋಗಿರೋ ವಿಷಯನ. ಒಬ್ಬ ವಿಪಕ್ಷ ನಾಯಕ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಾಗ ಇಷ್ಟು ಮಾಹಿತಿಯನ್ನು ಸಂಸತ್ತಿನ ಸೆಕ್ರೆಟರಿಯೇಟಿಗೆ ಕೊಡಬೇಕು. ಮೊದಲ ಹಂತದ ಆತನ ಪ್ರಯಾಣದವರೆಗೂ ಆತನಿಗೆ ಭದ್ರತಾ ಸಿಬ್ಬಂದಿಯನ್ನು ಒದಗಿಸಲಾಗತ್ತೆ. ಅದಾದಮೇಲೆ ಆಯಾ ದೇಶದ ಎಂಬಸಿಗಳೇನಿರ್ತಾವೆ, ರಾಜತಾಂತ್ರಿಕ ಕಚೇರಿಗಳೇನಿರ್ತಾವೆ, ಅವರು ಆತನಿಗೆ ರಕ್ಷಣೆಯನ್ನು ಕೊಡಬೇಕು. ಆದರೆ ಇಷ್ಟು ಅತ್ಯಂತ ಗೌಪ್ಯವಾಗಿ ನಡೆಯುತ್ತೆ, ರಹಸ್ಯಮಯವಾಗಿ ನಡೆಯುತ್ತೆ, ಜೊತೆಗೆ ಈ ರೀತಿಯಾದಂಥ ದಂಗೆ ಆಗತ್ತೆ, ಗಲಾಟೆ ಆಗತ್ತೆ ಅನ್ನೋದು ಸ್ಪಷ್ಟವಾಗಿ ರಾಹುಲ್ ಗಾಂಧಿಗೆ ಗೊತ್ತಿರುತ್ತೆ. ಇಬ್ಬರು ಒಂದೇ ದಾರಿಯಲ್ಲಿ ಹೋಗ್ತಾ ಇರುವಂಥ ಇಬ್ಬರು ವ್ಯಕ್ತಿಗಳು, ಒಬ್ಬ ತಾರಿಕ್ ರೆಹಮಾನ್, ಇನ್ನೊಬ್ಬ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇತ್ತೀಚೆಗೆ ಸಂಸತ್ತಿನ ತನ್ನ ಕಚೇರಿಯಲ್ಲಿ ಯಾರು ಕಳೆದ ಬಾರಿ 2022ರಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಪೊಲೀಸರನಿಗೆ ಕಳ್ಳನ್ನು ಹೊಡೆದ್ರು ಅಂತ ರೈತ ನಾಯಕರ ಜೊತೆ ಸಮಾಲೋಚನೆಯನ್ನು ನಡೆಸ್ತಾರೆ. ಆಗಸ್ಟ್ 15ಕ್ಕೆ ನಿಮ್ಮ ಪ್ರತಿಭಟನೆಯನ್ನು ಶುರು ಮಾಡಿ ಅಂತ ಬೆಂಬಲವನ್ನು ಸೂಚಿಸ್ತಾರೆ. ಯಾವ ಸ್ವಾಮಿನಾಥನ್ ಆಯೋಗದ ವರದಿ ಇದೆಯಲ್ಲ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನಮೋಹನ್ ಸಿಂಗ್ ಸರ್ಕಾರ ಹೇಳಿರುತ್ತೋ ಅದನ್ನು ತರಲಿಕ್ಕೆ ಸಾಧ್ಯ ಇದೆ, ಎಲ್ಲರಿಗೂ ನಾವು ಬೆಂಬಲ ಬೆಲೆಯನ್ನು ಕೊಡಬಹುದು ಅಂತ ಸುಳ್ಳನ್ನು ಈ ಮನುಷ್ಯ ಹೇಳ್ತಾರೆ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ, ಅಷ್ಟು ಫಂಡ್ಗಳನ್ನು ಮಾಡಲಿಕ್ಕಾಗಲ್ಲ, ಇಡೀ ಎಕಾನಮಿ ಹಾಳಾಗತ್ತೆ ಅಂತ ಸರ್ಕಾರ ಹೇಳಿರುತ್ತೆ, UPA ಸರ್ಕಾರ ಹೇಳಿರುತ್ತೆ. ಆದರೆ ಈಗ ಯಾವ ರೀತಿ ರಾಹುಲ್ ಗಾಂಧಿ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಅಂತಂದರೆ, ರೈತರ ಹೋರಾಟ ನಡೆಯಬೇಕು, ಕನಿಷ್ಠ ಬೆಂಬಲ ಬೆಲೆ ಎಲ್ಲ ಧಾನ್ಯಗಳಿಗೂ ಕೊಡಬೇಕು. ಯಾವ ಬಿಸ್ನೆಸ್ನಲ್ಲಿದ್ದಾರೆ ಹಾಕಿದ ಮೊತ್ತಕ್ಕೆ, ಬಂಡವಾಳ ಹಾಕಿದ್ದಕ್ಕೆ 50% ಎಕ್ಸ್ಟ್ರಾ ಲಾಭವನ್ನು ಗ್ಯಾರಂಟಿಯಾಗಿ ಕೊಡಬೇಕು ಅಂತ ಯಾವ ಬಿಸ್ನೆಸ್ನಲ್ಲಿದೆ ಹೇಳಿ?
ನಮ್ಮಲ್ಲಿ ಏನಾಗಿದೆ ಅಂದರೆ, ರೈತರ ವಿಷಯಕ್ಕೆ ಮಾತಾಡಿದ ತಕ್ಷಣ, ಅದರ ವಿರುದ್ಧ ಒಂದು ಶಬ್ದ ಬಂದ ತಕ್ಷಣ ಆತನನ್ನು ಇನ್ನಿಲ್ಲದ ಹಾಗೆ ಅಮಾನವೀಯ ವ್ಯಕ್ತಿ ಅಂತ ದೂಷಿಸುವಂಥ ಪ್ರವೃತ್ತಿ ಬಂದಿದೆ. ರೈತರು ಅನ್ನದಾತರು, ಅದರ ಬಗ್ಗೆ ನಮ್ಮದೇನು ಎರಡು ಮಾತೇ ಅಲ್ಲ, ಪೂಜನೀಯವಾದವರು. ಹಾಗಂತೇಳಿ ಅವರ ಹೆಸರಲ್ಲಿ ದಲ್ಲಾಳಿ ಮಾಡುವ ವ್ಯಕ್ತಿಗಳ ಪರವಾಗಿ ನಾವು ಮಾತನಾಡಬೇಕು ಅಂದರೆ ಹೆಂಗೆ ಸಾಧ್ಯ ಆಗತ್ತೆ? ನೀವು ದಯವಿಟ್ಟು ನಮಗೆ ಹೇಳಿ. ಈಗ ಅಂಥವ್ರ ಜೊತೆ ಈ ಥರ ಮಾತುಕತೆ ಆಗಸ್ಟ್ 15ರಿಂದ ಇವರು ಪ್ರತಿಭಟನೆ ಶುರುವಾಗುತ್ತೆ. ಅಂದರೆ ಯಾವ ಬಾಂಗ್ಲಾದೇಶದಲ್ಲಿ ಸರ್ಕಾರವನ್ನು ಪಲ್ಟಿ ಹೊಡೆಸಲಿಕ್ಕೆ ತಾರಿಕ್ ರೆಹಮಾನ್ ಲಂಡನ್ನಲ್ಲಿ ಕೂತು ಸ್ಕೆಚ್ ಹಾಕಿದ್ನೋ, ಅದೇ ರೀತಿ ಭಾರತದ ಒಳಗಡೆ ಬಂದು ಸಂಸತ್ತಿನಲ್ಲಿ ಕೋಲಾಹಲ ಎಬ್ಬಿಸ್ತಾ ಮುಂದೆ ಇದೇ ರೀತಿಯದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ರಾಹುಲ್ ಗಾಂಧಿ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಅದೇ ಮಾತನ್ನು ಅವರು ಹಿಂದೆ UKನಲ್ಲಿ ಬಂದಂಥ ಸಂದರ್ಭದಲ್ಲಿ ಹೇಳಿದರು, ಚಿಮಣಿ ಎಣ್ಣೆಯನ್ನು ಬಿಸಾಕಿ ಆಗಿದೆ ಆಗಲೇ, ಕಡ್ಡಿ ಕೊರೆಯೋದೊಂದೇ ಬಾಕಿ ಅಂತ ಹೇಳಿದರು. ಅಕ್ಷರಶಃ ನಿಜವಾದ ವಿಷಯವನ್ನು ಹೇಳಿದರು. ಯಾವ ಪಪ್ಪು ಪಪ್ಪು ಅಂತ ಎಲ್ಲರೂ ಕರಿತಾ ಇದ್ವೋ, ಬೆಪ್ಪಾಯಿತ ಅಂತ ಹೇಳ್ತಾ ಇದ್ವೋ, ಆತನೊಳಗಡೆ ಒಬ್ಬ ದುರುಳ ಯಾವ ರೀತಿ ಇದ್ದ ಅನ್ನೋದನ್ನು ಈಗ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಈ ರೀತಿಯಾದಂಥ ಅಪಾಯಕಾರಿ ಘಟನೆಗಳು ಸಂಭವಿಸುವಂಥ ಮುನ್ಸೂಚನೆ ಲಭಿಸ್ತಾ ಇದೆ. ಗೃಹ ಸಚಿವಾಲಯ ಎಚ್ಚರಗೊಳ್ಳಬೇಕು. ಬೇಹುಗಾರಿಕಾ ಇಲಾಖೆ ಈತನ ಎಲ್ಲ ಓಡಾಟವನ್ನು ಪರೀಕ್ಷೆ ಮಾಡಬೇಕು. ಜೊತೆಗೆ ಅಗತ್ಯವಿದ್ದರೆ ರಾಷ್ಟ್ರದ್ರೋಹದ ಮೊಕದ್ದಮೆ ಹಾಕಿ ಒಳಗಡೆ ಹಾಕಬೇಕು. ಮುಂದೆ ಏನಾಗುತ್ತಾಗಲಿ, ಈ ದೇಶದಲ್ಲಿ ಮತ್ತೆ ಗಲಾಟೆ ಆಗೋದಾದರೆ ಏನು ಮಾಡಲಿಕ್ಕಾಗಲ್ಲ. ದುರಾತ್ಮರನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಒಂದು ನೆನಪಿಡಿ, ಧ್ವನಿ ಎತ್ತೋರ ಸಂಖ್ಯೆ ತುಂಬ ಕಡಿಮೆ ಇದೆ ಇವತ್ತಿನ ದಿವಸ. ನಾವು ಎಲ್ಲ ಅಪಾಯಗಳನ್ನು ಬದಿಗಿರಿಸಿ ಇಂಥ ಮಾತುಗಳನ್ನ ಆಡ್ತಿರ್ತೀವಿ. ಎಲ್ಲ ಅಪಾಯಗಳಿಗೆ ನಮ್ಮನ್ನು ನಾವು ಒಡ್ಕೊಂಡಿರ್ತೀವಿ. ನಮಗೆ ಬೇರೆ ಏನನ್ನೂ ನಾವು ತಮ್ಮಿಂದ ಬಯಸೋದಿಲ್ಲ. ಆರ್ಥಿಕವಾಗಿ ನಾವು ಪುನಶ್ಚೇತನಗೊಂಡ್ರೆ, ನಮ್ಮ ಸಂಸ್ಥೆ ಗಟ್ಟಿ ಆದರೆ ನಮ್ಮ ಧ್ವನಿ ಇನ್ನಷ್ಟು ಗಟ್ಟಿಯಾಗತ್ತೆ. ಬೇರೆ ಏನೂ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಮಸ್ಕಾರ.